ಮೈಕೆಲ್ ಆಂಜಲೋ ಅಂತಾಗಿ ಹೋದ ಇಟಾಲಿ ದೇಶದೊಳಗೆ. ಬಹಳ ದೊಡ್ಡ ಮನುಷ್ಯ. ಇಟಾಲಿ ದೇಶವನ್ನು ಅತ್ಯಂತ ಸುಂದರ ಮಾಡಿದವ ಮೈಕೆಲ್ ಆಂಜಲೋ. ಅಷ್ಟೇ ಶ್ರೀಮಂತ ದೇಶವನ್ನಾಗಿ ಪರಿವರ್ತಿಸಿದ. ಆತ ಹೋಗಿ ಶತಮಾನಗಳು, ಆದರೆ ಇನ್ನೂ ಆತ ಮಾಡಿದಂಥ ವಸ್ತುಗಳನ್ನು ನೋಡೋದಕ್ಕೆ ಜನ ಲಕ್ಷ ಲಕ್ಷ ಹೋಗ್ತಾರೆ. ಅದರಿಂದ ಇಟಾಲಿ ಶ್ರೀಮಂತ ಆಗ್ಯದ. ಇನ್ನೂ ಒಬ್ಬ ಮನುಷ್ಯ ಮಾಡಿದ ಶತಮಾನಗಳ ಕಾಲ ಒಂದು ದೇಶ ಶ್ರೀಮಂತ ಆಗಿರಬೇಕು. ಹಾಗೆ ಎಂಥ ಕೆಲಸ ಮಾಡಿದ ಅಂಥ ಮೈಕೆಲ್ ಆಂಜಲೋ ಹೇಳ್ತಾನೆ, ಏನದು ದೇವರು? ದೇವ is a master sculptor, master painter. ದೇವರು ಅಂದರೆ ಶ್ರೇಷ್ಠ ಕಲೆಗಾರ, ಚಿತ್ರಗಾರ, ಶಿಲ್ಪಿ. ಆತ ಇಪ್ಪತ್ನಾಲ್ಕು ತಾಸ ಈ ಚಿತ್ರಗಳನ್ನು ಬರಿತಾ ಇರ್ತಾನ, ಬಣ್ಣಗಳನ್ನು ಕೊಡ್ತಾ ಇರ್ತಾನ. ಅಂಥ ಕಲೆಗಾರ ದೇವರು. ಬೆಳಗಿನ ವೇಳೆ ಕೂತುಕೊಳ್ಳಿ. ಮೈಕೆಲ್ ಆಂಜಲೋ ಬಹಳ ಸುಂದರ ಮಾತು ಹೇಳ್ತ, ಬೆಳಗಿನ ವೇಳೆ ಕೂತುಕೊಳ್ಳಿ, ಸಾಗರದ ತೆರೆಗಳತ್ತ ನೋಡ್ತಾ ಇರಿ. ಸೂರ್ಯನ ಪ್ರಥಮ ಕಿರಣಗಳು ಸಾಗರದ ತೆರೆಗಳ ಮೇಲೆ ಕುಣಿಯಾಕ ಶುರು ಮಾಡ್ತಾವ, ನರ್ತಿಸ್ತಾವ, ಬಣ್ಣಗಳನ್ನು ಚದರಿಸ್ತಾವ. ಅದು ಭಗವಂತನ ಬ್ರಷ್. ಏನ ಮಾತು! ಕಿರಣಗಳ ಮೂಲಕ ಸುಂದರ ಬಣ್ಣಗಳನ್ನು ಆತ ಹರುತಾ ಹೋಗ್ತಾನೆ. ಮೊದಲ ಆಕಾಶದೊಳಗೆ, ನಂತರ ಅಂತರಿಕ್ಷದೊಳಗೆ, ಆ ಬಳಿಕ ನೀರಿನ ತೆರೆಗಳ ಮೇಲೆ ಏನು ನೋಡಬೇಕು? ಆ ಬಣ್ಣಗಳ ಕುಣಿತ ನೋಡಬೇಕು. ಅದೆಲ್ಲ ಭಗವಂತನ ಕಲಾ ಸೃಷ್ಟಿ. ಮನುಷ್ಯನೇ ಕಣ್ಣು ತೆರೆದು ನೋಡೊಂದಿಷ್ಟು. ನೀನು ಮಾಡಿದ್ದು ಎಷ್ಟು ಮಹತ್ವದ್ದು ಅಂತ ಭಾವಿಸ್ತೀಯ, ಅದಕ್ಕೆ ಅದಕ್ಕೆ ಸಂವಾದಿಯಾಗಿ ಇದೊಂದಿಷ್ಟು ನೋಡು. ಬರೇ ನಿನ್ನದಲ್ಲ, ಜಗತ್ತೇ ಒಂದು ಬಗೆಯ ಕಲಾಕ್ಷೇತ್ರ ಇದೆ. ಕಲಾಕ್ಷೇತ್ರ. ನಾವು ಅಂತೇನದೇವಿ ಕಲೆಗಾರರು ಅಂತಾನ Michelangelo, we are imitating.
This great master, sculptor, painter, ಅವನನ್ನು ನಾವು ಅನುಕರಣ ಮಾಡ್ತಾ ಇದ್ದೇವೆ ಅಷ್ಟೆ, ಪ್ರಯತ್ನ ಮಾಡ್ತೇವೆ. ಅವನ ಬಣ್ಣಗಳನ್ನು ಒಂದಿಷ್ಟು ಹಿಡಿದಿಡೋ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು. ಅವನ ಸೌಂದರ್ಯದ ಸುಂದರ ಕಲಾಕೃತಿಗಳನ್ನು ಕಲ್ಲಲ್ಲಿ ಒಂದಿಷ್ಟು ಸ್ಥಿರಗೊಳಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಆದರೆ ಭಗವಂತ ಕ್ಷಣ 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 ಒಂದು ವಸ್ತು ಸಹಿತ ಒಂದೇ ರೀತಿ ಎರಡು ಕ್ಷಣಗಳಲ್ಲಿ ಇರೋದಿಲ್ಲ. ಅಷ್ಟು ಬದಲಾವಣೆಗಳನ್ನು ಆತ ಮಾಡ್ತಾನೆ ಇರ್ತಾನ, ಅಷ್ಟು ಮಾಡ್ತ. ಈಗ ಅಲ್ಲೇನು, ಈಗ ತಾವು ಎಷ್ಟು ಶಾಂತವಾಗಿ ಕೂತೀರಿ. ಅಕಸ್ಮಾತ್ ಕಿಶದೊಳಗೆ ನಿಮ್ಮ ಕೈ ಹೋಯಿತು, ನಿಮ್ಮ ಕಿಶದೊಳಗೆ ಅದರಲ್ಲಿ ಏನು ಇರಬೇಕಾಗಿತ್ತೋ ಅದು ಅಲ್ಲಿ ಇಲ್ಲ ಅಂತ ಗೊತ್ತಾದ ಕ್ಷಣವೇ ಮುಖದ ಮೇಲೆ ಬದಲಾವಣೆ. ಇದ ಬಣ್ಣ ಬಣ್ಣ ಬದಲಾಯಿತು, ಮುಖದ ಕಳೆ ಬದಲಾಯಿತು, ಮುಖದ ಆಕಾರ ಬದಲಾಯಿತು, ಎಲ್ಲ ತತ್ ಕ್ಷಣ ಏನು ಮಾಡ್ತಾನ? ಇದೆಲ್ಲ ಭಗವಂತನ ಕಲಾ ಅಂದ. ಭಗವತ್ ಕಲಾ ಪ್ರತಿ ಕ್ಷಣ ಕ್ಷಣಕ್ಕೆ ಮೂರ್ತಿಗಳು ಬದಲಾಗಬೇಕು. ಹಂಗ ಮಾಡಿಬಿಟ್ಟ. ನಾನೇನು ಮೂರ್ತಿಗಳನ್ನು ಮಾಡ್ತೇನೆ ಅವು ಬದಲ ಆಗೋದಿಲ್ಲ, ಅವು ಹಂಗ ಇರ್ತಾವ. ಆದ್ದರಿಂದ ನಾನು ಅಲ್ಲ ಕಲೆಗಾರ, ನಾನು ಸುಮ್ಮನೆ ಕಲೆ ಆ ಆರಾಧನಾ ಮಾಡ್ತಾ ಇದ್ದೇನೆ. ನಾನು ಕಲೆಯನ್ನು, ಭಗವತ್ ಕಲೆಯನ್ನು ಆನಂದಿಸ್ತಾ ಇದ್ದೇನೆ, ಅನುಭವಿಸ್ತಾ ಇದ್ದೇನೆ. ನಾನಲ್ಲ ಕಲೆಗಾರ, ನಂದು ಆಭಾಸ ಕಲೆ, ದೇವನದು ನೈಜ ಕಲೆ. ಅದನ್ನು ಆನಂದಿಸಬೇಕು ಮನುಷ್ಯ. ಹಾಗೆ ನಾನೇನು ನೋಡದೆ ಭಗವತ್ ಸೌಂದರ್ಯವನ್ನು ಅದನ್ನು ಇಡಬೇಕು ಅಂತ ಪ್ರಯತ್ನ ಅಷ್ಟೆ. ಸುಮ್ಮನೆ ಒಂದು ಕ್ಷಣ ಹಿಡಿದಿಡಬೇಕು. ಏನು ಮೈಕೆಲ್ ಆಂಜಲೋ, ಆತನ ನೋಡುವ ದೃಷ್ಟಿ ಎಷ್ಟದ್ಭುತ. ನಮ್ಮ ನಮ್ಮ ದೇಹಗಳು ದೇವನ ಕಲಾಕೃತಿಗಳು. ಹಾಗೆ ನೋಡೋದು ಇಡೀ ಜಗತ್ತೆಲ್ಲ ಸತ್ಯಂ ಶಿವಂ ಸುಂದರಂ. ಇಲ್ಲೆಲ್ಲಿ ಸೌಂದರ್ಯ ಅದ, ಇಲ್ಲಿ ಶಾಂತಿ ಅದ. ಎಲ್ಲಿ ಸೌಂದರ್ಯ ಇರ್ತದೆ, ಸೌಂದರ್ಯದಲ್ಲಿ ನಿಮಗ್ನತ ಇರ್ತದೆ, ಅಂಥಲ್ಲಿಯೇ ಪ್ರಶಾಂತಿ ಇರ್ತದೆ. ಅಂಥ ಪ್ರಶಾಂತಿ ಎಲ್ಲದೆ ಅಲ್ಲಿ ಮನಸ್ಸು ಮುಕ್ತವಾಗಿರ್ತದೆ.
ಇದು ಮನೋಗತಿರವಿಚ್ಛನ್ನ ಭಕ್ತಿ. ಮನಸ್ಸು ಈ ಮೂರರತ್ತ ಹರಿದು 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 ನಿರಂತರವಾಗಿ ಹೋಗ್ತಾ ಇರಬೇಕು. ಸತ್ಯವನ್ನು ಆಸ್ವಾದನ ಮಾಡ್ತಾ ಇರಬೇಕು, ಸೌಂದರ್ಯವನ್ನು ಅನುಭವಿಸ್ತಾ ಇರಬೇಕು, ಪ್ರಶಾಂತಿಯನ್ನು ಮನಸ್ಸಿನ ಮಧ್ಯದಲ್ಲೆಲ್ಲ ತುಂಬಿಕೊಂಡಿರಬೇಕು ಒಳಗೆಲ್ಲ. ಇದು ಭಕ್ತಿ. ಎಂಥ ಭಕ್ತಿಯನ್ನು ಶಿಷ್ಯನೇ ಸ್ವಲ್ಪ ಆಸ್ವಾದನ ಮಾಡು, ಶುರು ಮಾಡು ಇದೇ ಕ್ಷಣ. ಭಕ್ತನಾಗಲಿಕ್ಕೆ ಇಂದು ನಾಳೆ ಅಂತಲ್ಲ, ಭಕ್ತನಾಗೋದು ಇದೇ ಕ್ಷಣ. ಒಂದು ಕ್ಷಣ ಜಗತ್ತನ್ನು ನೋಡು, ಅದೇ ಕ್ಷಣ ನೀನು ಭಕ್ತ. ಒಂದು ಕ್ಷಣ ಕಣ್ಣೊಳಗೆ ಒಂದಿಷ್ಟು ಕಳೆ ಇರಲಿ, ಮುಖದ ಮೇಲೆ ಒಂದಿಷ್ಟು ನಗೆ ಇರಲಿ, ಮನಸ್ಸು ಒಂದಿಷ್ಟು ಅರಳಿರಲಿ, ಇದೇ ಕ್ಷಣ ಭಕ್ತಿ ಕ್ಷೇತ್ರ. ಹಾಂಗ ಭಕ್ತಿಯನ್ನು ವರ್ಣಿಸಿದ ಶಿಷ್ಯ ಗುರು. ಅವಾಗ ಶಿಷ್ಯ ಕೇಳ್ತಾನೆ, ಈ ಭಕ್ತಿ ಏನರೇ ಮಾಡ್ತದ ನಮಗ, ಏನು ಮಾಡ್ತದ ಇದು? ಇಲ್ಲೇನು ಸುಮ್ಮನೆ ನಾವು ಮಾಡೋದ್ರಿಂದ ಏನು, ಬರೀ ನೋಡ್ದೇವಿ ನೋಡ್ದೇವಿ, ಇದರಿಂದ ಏನಾಗೋದದೆ ಅಂತ ಶಿಷ್ಯನ ಪ್ರಶ್ನೆ. ಅದಕ್ಕೆ ಗುರು ಹೇಳ್ತಾನೆ, ಅಮೃತ ಸ್ವರೂಪ. ಏನಾಗ್ತದೆ? ನಿನ್ನ ಬದುಕು ಭಯ ಮುಕ್ತವಾಗ್ತದೆ, ಭಯಮುಕ್ತವಾಗ್ತದೆ. ಸತ್ಯ ಜೀವನದಲ್ಲಿ ನಾವೆಲ್ಲ ನೋಡ್ತೇವೆ, ಎಲ್ಲ ಕಡೆ ಏನದ? ಬದಲಾವಣೆ ಅದ. ಬದಲಾವಣೆ ಅಂದರೆ ನಾಶ. ಇದ್ದ ವಸ್ತು ಇದ್ದಂಗಿರೋದಿಲ್ಲ, ಬದಲಾಕೋತ ಹೋಗ್ತದೆ. ಒಮ್ಮೆ ಏರ್ತದೆ, ಒಮ್ಮೆ ಇಳೀತದೆ, ಒಮ್ಮೆ ತುಂಬುತ್ತದೆ, ಒಮ್ಮೆ ಖಾಲಿ ಆಗ್ತದೆ. ಹೀಗೆ ಹಾಕೋತ ಹೋಗ್ತದೆ. ತುಂಬದಾಗ ಮಜಾ ಅನ್ನಿಸ್ತದೆ, ಖಾಲಿ ಆದಾಗ ಕೆಡಕ ಅನ್ನಿಸ್ತದೆ. ಕೆಡಕ ಇದು ಎರಡು ಇದರ ಮಧ್ಯದಲ್ಲಿ ನಾವು ತೇಲ್ಕೋತಿರ್ತೇವೆ. ಇದು ಜೀವನ, ಈ ಜಗತ್ತು. ಇದು ಅಮೃತ ಅಲ್ಲ, ಇದು ಮರ್ತ್ಯ ಜೀವನ. ಇದು ಮರ್ತ್ಯ ಜೀವನ. ಯಾವುದನ್ನೂ ಖಾಯಮಾಗಿ ನಮ್ಮ ಹತ್ತಿರ ಇಟ್ಟುಕೊಳ್ಳಲಿಕ್ಕೆ ಆಗೋದಿಲ್ಲ.
ಇದು ಹೂವಿದ್ರೆ ನಾನು ಸಂತೋಷ ಪಡ್ತೀನಿ ಅಂತ ಆದರೆ ಹೂ ನನ್ನ ಹತ್ತಿರ ಎಂದೂ ಖಾಯಮಾಗಿ ಇರೋದಿಲ್ಲ. ಆದ್ದರಿಂದ ಸಂತೋಷ ಆಗೋದೇ ಇಲ್ಲ. ಯಾವ ವಸ್ತು ನಮ್ಮ ಸಮೀಪಕ್ಕೆ ಶಾಶ್ವತ ಇರ್ತಾವ ಹೇಳಿ? ನಾನು ಎಷ್ಟೇ ಪ್ರಯತ್ನ ಪಟ್ಟು ಈ ಹೂವನ್ನು ಕೈಯಾಗಿ ಹಿಡಿದು ಅದನ್ನು ಇದು ಹೀಗೆ ಇರಬೇಕಂತ ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ಸಹಿತ ಕೈಯಾಗಿ ಹಿಡಿದಾಗ ಅದು ಬಾಡಿ ಹೋಗ್ತದೆ ಅಷ್ಟೇ. ಹಾಗೆ ಎಲ್ಲ ಬಾಡಿ ಹೋಗ್ತವ, ಎಲ್ಲವೂ ಏನಾಗ್ತವ, ಹಳಿವಾಗ್ತವ. ಕಟ್ಟೋದಿಲ್ಲೇನು, ಒಂದು ಚಂದ ಮನೆ ಕಟ್ತೇವೆ, ಭಾರೀ ಮನೆ, ಅದರ ಉದ್ಘಾಟನಾ ಸಮಾರಂಭ ಮಾಡ್ತೇವೆ. ಉದ್ಘಾಟನಾ ಮಾಡ್ತೇವೆ, ಮಾಡಿ ಮನೆಯೊಳಗೆ ಪ್ರವೇಶ ಮಾಡ್ತೇವೆ. ಇದು ಹೊಸ ಮನೆ ಅಂತ ಎಲ್ಲರೂ ಕೊಂಡಾಡ್ತಾರೆ, ಎಷ್ಟು ಸುಂದರವಾದ ಹೊಸ ಮನೆ ಅಂತ. ಆವಾಗ ಮನೆ ಹೇಳ್ತದೆ, ನಾನೀಗ ಹಳಬನಾಗಲಿಕ್ಕೆ ಪ್ರಾರಂಭ ಮಾಡೇನಿ. ಮುಗೀತು. ಕಟ್ಟಿದ ಉದ್ಘಾಟನಾ ಮಾಡಿದ ಕ್ಷಣವೇ ನಂದು ಶುರುವಾಗ್ತದೆ, ಹಳಬಾಗೋದಕ್ಕೆ ಪ್ರಾರಂಭ ಆಗ್ತದೆ, ಹಳಿ ಮನೆ ಆಗ್ತದೆ. ಇದು ನಿನ್ನೆ ಹಂಗಿಂದ ನಾ ಇರುವುದಿಲ್ಲ, ಇಂದಿನಾಗ ನಾಳೆ ಇರುವುದಿಲ್ಲ, ಹಳಿದಾಕೋತ ಹೋಗಾವ. ಅದಕ್ಕೆ ಉದ್ಘಾಟನಾ ಮಾಡೋದಂದ್ರೆ ಹಳಿದಾಗ್ತದಂತ ಒಪ್ಪದಂಗೆ ಅಷ್ಟೇ, ಇನ್ನೇನು ಮಾಡ್ದಂಗದ, ಇನ್ನು ಆಗ್ತದ, ಹಳಿದಾಗ್ತದೆ. ಮನುಷ್ಯನೇ, ನಿಂದು ಹಂಗೆ ಪ್ರವೇಶ ಮಾಡಿದೀಯಲ್ಲ, ನೀನು ಹಳಬಾಕೋತ್ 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 ಹೋಗೋದು. ನಾನು ಬೀಳೋದ್ರ ಕಡೆ ನಡೆದೇನಿ, ನೀನು ಈ ಮನೆ ಬಿಟ್ಟು ಹೋಗೋದ್ರ ಕಡೆ ನಡೆದೀಯ ನೋಡು. ಎರಡು ಎರಡು ಇರೋದೇ ಇದ ಜೀವನ. ಯಾವ ಮನ್ಯಾಗ ನಾವು ಪ್ರವೇಶ ಮಾಡೇವಿ, ಆ ಮನೆಯಿಂದ ನಾವು ಹೊರಗೆ ಹೋಗಬೇಕಾಗ್ತದೆ. ಇಲ್ಲ, ಯಾವ ದೇಹದಲ್ಲಿ ನಾವು ಪ್ರವೇಶ ಮಾಡೇವಿ ಆ ದೇಹವನ್ನು ಒಂದು ದಿವಸ ಬಿಡಬೇಕಾಗ್ತದೆ. ಯಾವುದನ್ನು ಗಳಿಸಿ ನಮ್ಮದು ಅಂತ ಭಾವಿಸಿದೇವಿ ಆ ಎಲ್ಲ ವಸ್ತುಗಳನ್ನು ನಾವು ಇಲ್ಲೇ ಅದನ್ನು ಇಟ್ಟು ನಡೆದು ಹೋಗಬೇಕಾಗ್ತದೆ. ಇದು ಜೀವನ. ಅದರಿಂದ ಮನಸ್ಸಿಗೆ ನೋವಾಗ್ತದೆ, ಇದು ನೋವಾಗ್ತದೆ. ಅದಕ್ಕೆ ಇದಕ್ಕೆ ಮರ್ತ್ಯ ಲೋಕ ಅಂತ ಕರೀತಾರೆ. ಇಲ್ಲಿ ಎಲ್ಲವೂ ಸಮಾನಿಲ್ಲ, ಎಲ್ಲವೂ ಸುಖಮಯ ಅಂತ ಇಲ್ಲ, ಎಲ್ಲವೂ ನಮ್ಮದು ನಮ್ಮದು ಅಂತ ಖಾಯಮಾಗಿ ಇರೋದಿಲ್ಲ. ಯಾವುದರ ಮೇಲೆ ನಮ್ಮ ಅಧಿಕಾರ ಅಂತ ನಾವು ಭಾವಿಸ್ತೇವೆ ಅದೇ ನಮ್ಮ ಮಾತು ಕೇಳೋದಿಲ್ಲ.
ಆಗೋದಿಲ್ಲ. ನಾವೇನು ನಾವು ಕುರೂಪ ಆಗಬೇಕಂತ ನಾವೇನ್ರೆ ಬಯಸ್ತೇವೇನು? ಮುಪ್ಪ ಬರಬೇಕು, ನಮ್ಮ ಮುಖದ ಬಣ್ಣ ಕಡಿಮೆ ಆಗಬೇಕು, ನಮ್ಮ ಸೌಂದರ್ಯ ಕಡಿಮೆ ಆಗಬಾರದು, ಹಿಂಗೇನ್ರೆ ಬಯಸ್ತೇವೇನು? ಸೌಂದರ್ಯ ಇರಬೇಕು, ಸೌಂದರ್ಯ ಹೋಗಬಾರದು ಅಂತ ಬಯಸ್ತೇವೆ. ಸೌಂದರ್ಯ ಹೋಗಲಿ ಅಂತ ನಾವೆಲ್ಲಿ ಬಯಸ್ತೇವೆ? ಸೌಂದರ್ಯ ಇರಬೇಕಂತ ಬಯಸ್ತೇವೆ, ಆದರೆ ಉಳಿಯೋದಿಲ್ಲ. ಏನು ಮಾಡೋದು? ದಿನಾ ಎದ್ದು ಕೂಡಲೇ ಅದನ್ನೆಲ್ಲ ತಿದ್ದಿ ತೀಡಿ ಎಲ್ಲ ಮಾಡಬೇಕಾಗ್ತದೆ. ಮತ್ತು ಹೇಳುದ್ರಾಗ ಮರುದಿವಸ ಹೇಳುದ್ರಾಗ ಮತ್ತೆ ಅದೇ ಕೆಲಸ ಮಾಡಬೇಕಾಗ್ತದೆ. ಅಷ್ಟು ಮಜಾ. ಯಾಕೆ ಜೀವನ ಅಂದರೆ ಅದ ಸಮ್ಯಕ್ ಸರತಿ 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 ಇತಿ ಸಂಸಾರ. ಸರಿತದ ಸರಿತದ ಸರಿತದ, ಇನ್ನೊಮ್ಮೆ ಅಲ್ಲಿಗೆ ಬರದಂಗ ಸರಿತದ, ಅದಕ್ಕೆ ಸಂಸಾರ. ಇದಕ್ಕೆಲ್ಲ ಮರ್ತ್ಯ ಮರ್ತ್ಯ ಲೋಕ ಅಂತ ಇದಕ್ಕೆಲ್ಲ ಕರಿತೇವೆ. ಇಂಥ ಮರ್ತ್ಯ ಲೋಕದ ಪ್ರೇಮ ಅಂತಿರ್ತದಲ್ಲ, ಅದು ಭಕ್ತಿಯಲ್ಲ. ಯಾಕೆ ಇದು ಸರಿತದ, ಅದಕ್ಕಿದು ಭಕ್ತಿಯಲ್ಲ, ಇದು ಪ್ರೇಮ. ಆದರೆ ಈ ಪ್ರೇಮದಲ್ಲಿ ಎರಡದ ಒಂದು ವಿಯೋಗದ ಭಯ ಅದ. ಇಲ್ಲಿ ಪ್ರೇಮದಲ್ಲಿ ವಿಯೋಗದ, ಯೋಗದ ಸಂತೋಷದ, ವಿಯೋಗದ ಭಯ ಅದ. ಆದರೆ ಎರಡೂ ಇರೋವೆ. ಒಂದೇಟು ಸಂತೋಷ ಆಗ್ತದೆ, ಆ ಬಳಿಕ ಒಂದೇಟು ದುಃಖ ಆಗ್ತದೆ. ಸುಖ ದುಃಖಗಳ ಮಧ್ಯದಲ್ಲಿ ಈ ಪ್ರೇಮ ಹರವಿಕೊಂಡಿರ್ತದೆ. ಈ ಪ್ರೇಮಕ್ಕೆ ಇವೆರಡು ರೂಪಗಳು. ಯಾವುದನ್ನು ಪ್ರೀತಿಸ್ತೇವೆ ಅದು ಬಾಡ್ತದೆ, ಯಾವುದನ್ನು ಪ್ರೀತಿಸ್ತೇವೆ ಅದು ಅಗಲ್ತದೆ. ಇವೆರಡೂ ಇರೋದೇ ಇಲ್ಲ. ಆದ್ದರಿಂದ ಇದು ಭಕ್ತಿಯಲ್ಲ, ಭಕ್ತಿಯಲ್ಲ ಇದು. ಭಕ್ತಿಯೇ ಅಮೃತ ಸ್ವರೂಪ. ಪ್ರೇಮ ಇದು ಮರ್ತ್ಯದಲ್ಲಿರುವಂಥ ಭಾವ. ಇಲ್ಲಿ ಸುಖ ದುಃಖ ಎರಡು. ಅದಕ್ಕೆ ಈ ಪ್ರೇಮಕ್ಕೆ ಆ ಪರಮ ಪ್ರೇಮಕ್ಕೆ ಸ್ವಲ್ಪ ವ್ಯತ್ಯಾಸ. ಯಾವ ವಸ್ತುವನ್ನು ಪ್ರೀತಿಸ್ತೇವೆ ಅದು ಎಲ್ಲಿ ಮರೆಯಾಗಿ ಹೋಗೋದರಿಂದ ಆ ಪ್ರೇಮವು ಸಹಿತ ಬಾಡಿ ಹೋಗ್ತದೆ, ಪ್ರೇಮ ಪುಷ್ಪವೂ ಬಾಡಿ ಹೋಗ್ತದೆ.
ಆದರೆ ಭಕ್ತಿ ಕ್ಷೇತ್ರದಾಗ ನಾವು ಯಾವುದನ್ನು ಪ್ರೀತಿಸ್ತೇವಲ್ಲ, ಅದು ಬಾಡುವ ವಸ್ತು ಅಲ್ಲ, ಅದು ಸದಾ ಇರುವ ವಸ್ತು. ಅದೇ ಸತ್ಯಂ ಶಿವಂ ಸುಂದರಂ, ಅದೇ ದೇವ, ಅದೇ ಸತ್ಯ. ಇಲ್ಲಿ ಅಲ್ಲಿ ಎಲ್ಲೆಡೆ ತುಂಬಿರುವಂಥ ಪರಮ ಸತ್ಯ ವಸ್ತು ಏನದ, ಅಂಥ ಪರಮ ಸತ್ಯ ವಸ್ತುವಿನ ಪ್ರೇಮ, ಅದಕ್ಕೆ ನಾವು ಭಕ್ತಿ ಅಂತ ಕರಿತೇವೆ. ಆ ಪ್ರೇಮಕ್ಕೆ ಕೊರತೆ ಇಲ್ಲ, ಅದು ನಾಶ ಆಗೋದಲ್ಲ. ಯಾಕೆ? ಪ್ರೇಮದ ವಸ್ತು ನಾಶ ಆಗೋದಿಲ್ಲ, ಪ್ರೇಮದ ವಸ್ತು ನಾಶ ಆಗೋದಿಲ್ಲ. The flower fades and withers away, its colours fade and wither away. ಆದರೆ ಅದನ್ನು ನಾವು ಪ್ರೀತಿಸ್ತೇವಲ್ಲ, ಆ ಪ್ರೇಮ ಹಂಗೆ ಉಳಿತದೇನು? ಇದು ಬಾಡ್ತದೆ, ಇದ್ರ ಕೂಡ ಪ್ರೇಮವೂ ಬಾಡಿ ಹೋಗ್ತದೆ. ಕೂಡದಾಗ ಪ್ರೇಮ ಅರಳಿರ್ತದೆ, ಅಗಲದಾಗ ಪ್ರೇಮ ಬಾಡ್ಕೋತ ಹೋಗ್ತದೆ. ಜಗತ್ತಿನಾಗ ಎಷ್ಟು ಜನ ಬಂದರು, ಎಷ್ಟು ಹಚ್ಚಿಕೊಂಡ್ರು, ಹೋದರು, ನಾವು ಒಂದೆರಡು ಕಣ್ಣೀರ ಹನಿ ಸುರಿಸೋದದ, ಮತ್ತು ನಮ್ಮ ದಾರಿ ನಾವು ಹಿಡಿಯೋದದ ಅಷ್ಟೇ. ಖಾಯಮ್ಮಾಗಿ ಕಣ್ಣೀರ ಸುರಿಸೋಕ್ಕಾಗ್ತದೆ ಅಷ್ಟೇ. ಒಂದು ದಿವಸ, ಎರಡು ದಿವಸ, ಆ ಬಳಿಕ ಒಂದು ಸಮಾರಂಭ ಮಾಡೋದಿಲ್ಲೇನು? ಏನದು? ಹಾಂ, ಆಯಿತು ಇಲ್ಲಿಗೆ. ಮತ್ತು ನಮ್ಮ ಊಟ ನಾವು ಮಾಡಿಕೊಂಡು ಆನಂದವಾಗಿ ಬಾಳಿ ಬದುಕೋದು ಅಷ್ಟೆ. ಎಲ್ಲ ಇಷ್ಟೇ. ಖಾಯಮ್ಮಾಗಿ ಅಳ್ಕೋತಿರ್ತದ ಇರ್ತಾರೇನು ಜನ? ಸುಮ್ಮನೆ ಒಂದಿಷ್ಟ ಬಂದರು ಹೋದರು, ಬಂದರು ಹೋದರು, ಇದೇ ಜಗತ್ತ. ಅವರನ್ನು ಇದ್ದಾಗ ಪ್ರೀತಿಸ್ತೇವೆ, ಹೋದಾಗ ಆಯಿತು ಮರೆತು ಬಿಡ್ತೇವೆ. ಎಷ್ಟು ದಿವಸ ನೆನಪಿಡಿಲಿಕ್ಕಾಗ್ತದೆ? ನಮ್ಮ ವ್ಯವಹಾರದಾಗ, ನಮ್ಮ ಸಂಸಾರದಾಗ ಎಲ್ಲಿ ನೆನಪಾಗ್ತದೆ? ಅದು ಹೋದರು, ಹೋದವರು ಹೋಗೇ ಬಿಟ್ರು. ನಮ್ಮದು ಅಷ್ಟೇ, ನಾವು ಹೋಗ್ತೇವೆ, ನಮ್ಮ ವಸ್ತುಗಳು ಹೋಗ್ತಾವ, ಎಲ್ಲವೂ ಹೋಗ್ತಾ ಇರೋದರಿಂದ ಜಗತ್ತಿಗೆ ಇದಕ್ಕೆ ಏನಂತಾರೆ, ಇದು ಮರ್ತ್ಯ ಜಗತ್ತು, ಇದು ಮರ್ತ್ಯ. ಇಂಥ ಮರ್ತ್ಯ ಜಗತ್ತಿನಲ್ಲಿ ನಾವು ಪ್ರೇಮವನ್ನು ಶಾಶ್ವತವಾಗಿ ಅರಳಿದ ರೂಪದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಆಗೋದಿಲ್ಲ.
ಆದರೆ ಭಗವತ್ ಪ್ರೇಮ ಅಂತೇನದ ಅದು ಶಾಶ್ವತವಾಗಿ ಉಳಿತದೆ, ಅದು ಅಮೃತ. ಯಾಕೆ ಅಮೃತ ಅಂದರೆ ದೇವನನ್ನು ಪ್ರೀತಿಸ್ತೇವಲ್ಲ, ಆ ದೇವ ಅಮೃತ ಇರೋದರಿಂದ ಆ ಪ್ರೇಮ ಅಮೃತ ಅಷ್ಟೇ, ಅದು ನಾಶ ಆಗೋದಲ್ಲ. ಇಂಥ ಅಪ್ರತಿಮವಾದ ಅಮೃತ ವಸ್ತುವನ್ನು ಶಿಷ್ಯನೇ ಒಂದಿಷ್ಟು ಕುಡಿಬೇಕು ನೋಡು, ಇದನ್ನು ಕುಡಿಯೋದದು, ಇದು ಅಮೃತ. ಇದು ಏನೋ ಒಂದು ಕಥೆ ಹೇಳ್ತಾರೆ. ಒಬ್ಬ ಮಹಾನುಭಾವ ಪಂಚಶಿಖ ಮುನಿ ಅಂತ ಒಬ್ಬ ಆಗಿ ಹೋದ. ಪಂಚಶಿಖ ಮುನಿ ಅಂತ, ಕಾಪಿಲೇಯ ಅಂತ ಅವನಿಗೆ ಅಂತಾರೆ. ಇಂಥ ಒಬ್ಬ ಋಷಿ ಒಂದು ಕಡೆ ವಾಸ ಮಾಡಿದ್ದ. ಬಹಳ ಸುಂದರವಾದ ಒಂದು ವನ ಅದು, ವೃಕ್ಷಗಳೆಲ್ಲ ಬೆಳೆದಿದ್ದು. ಅದು ಚಳಿಗಾಲದ ಸಮಯ. ಅಲ್ಲಿಗೆ ಒಬ್ಬ ಮಹಾರಾಜ ಬಂದ. ಮಹಾರಾಜ ಬಂದು ಗೌರವ ಸಲ್ಲಿಸಿ ಕೂತ. ಅವಾಗ ಪಂಚಶಿಖ ಮುನಿ ನೋಡ್ದ ಅವನ ಕಡೆ, ಏನು ಮಹಾರಾಜ, ನೀನು ಮಹಾರಾಜ, ಏನೆಲ್ಲ ಅದ ನಿನ್ನ ಹತ್ತರ, ಅದರ ಮುಖದ ಮೇಲೆ ಇಷ್ಟು ಖಿನ್ನತೆ ಅದೆಲ್ಲ ಯಾಕೆ ಅಂದ. ಯಾಕೆ ಖಿನ್ನನಾಗಿದೆಯಲ್ಲ? ಅವಾಗ ಮಹಾರಾಜ ಹೇಳ್ದ, ಹೇಳಿ ಏನು ಮಾಡೋದು ಹೇಳಿ, ನಾನು ಏನೆಲ್ಲ ಮಾಡ್ತಾ ಇದ್ದೇನೆ ಜನರಿಗಾಗಿ, ಆದರೆ ಜನ ಮರ್ತೇ ಬಿಡ್ತಾರ. ಇಷ್ಟೆಲ್ಲ ಕೆಲಸ ಮಾಡ್ತೇನೆ, ಒಂದು ದಿವಸ ನೆನಪಿಡ್ತಾರೆ, ಮರುದಿವಸ ಮರ್ತೇ ಬಿಡ್ತಾರೆ. ಮಾಡಿ ಏನು ಲಾಭ ಹೇಳಿ ಗುರುಗಳೇ? ಶಾಶ್ವತವಾಗಿ ಉಳಿಯುವಂಗೆ ಇದ್ರೆ ಮಾಡಬೇಕು, ಇಲ್ಲದೆ ಇದ್ರೆ ಮಾಡಿ ಲಾಭ ಏನು ಗುರುಗಳೇ ಅಂದ. ಎಷ್ಟು ಪ್ರಯತ್ನ ಮಾಡ್ತೇನೆ ಈ ಪ್ರಜೆಗಳಿಗೆ ಹಿತಕ್ಕಾಗಿ, ಕೆರೆಗಳನ್ನು ಕಟ್ಟಿಸದೆ, ಭೂಮಿಯನ್ನು ಹದ ಮಾಡಿಕೊಟ್ಟೆ, ಎಲ್ಲ ಕಡೆ ಧರ್ಮ ಛತ್ರಗಳನ್ನು ತೆಗೆದೆ, ನೀರು ನೀರು ಎಲ್ಲ ಕಡೆ ದೊರೆಯುವಂತೆ ಮಾಡಿದೆ, ಆದರೆ ಜನರೇನು ಸಮಾಧಾನ ಇಲ್ಲ.
ನಾನು ಮಾಡಿದ್ದನ್ನು ಅವರು ಮರ್ತ ಬಿಡ್ತಾರಲ್ಲ, ಯಾಕೆ ಅಂತ ಅವರು ನೆನಪ ಇಡಬೇಕಂತ ಯಾರಿಗೆ ಅನಿಸೋದಿಲ್ಲ ಹೇಳಿ? ನಾವು ಅಂತೇವಲ್ಲ, ನಾವೇನೇನು ಮಾಡ್ದೇವಿ ಒಬ್ಬರು ನೆನಪಿಟ್ಕೊಳ್ಳೋದಿಲ್ಲ. ಏನು ಮಾಡಿ ಏನು ಲಾಭ, ಸುಮ್ಮನೆ ನಮಗೆ ಮೊದಲೇ ತಿಳಿದತ್ತಂದ್ರೆ ಮಾಡ್ತಾನೆ ಇರಲಿಲ್ಲ ಅಂತ ನಾವು ಅನ್ನೋದಿಲ್ಲೇನು? ಹಾಗೆ ಅವಾಗ ಅವ ಪಂಚಶಿಖಾಮುನಿ ಅವನ ಕೈ ಹಿಡಿದು ಕರ್ಕೊಂಡು, ಇಲ್ಲಿ ಬಾ, ಇಲ್ಲಿ ಇಲ್ಲೊಂದು ಗಿಡ ಅದ ನೋಡು ಅಂದ. ಆ ಗಿಡ ವಿಶಾಲವಾದ ಗಿಡ, ಚಳಿಗಾಲ. ಆವಾಗ ಒಂದೊಂದು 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 ಎಲೆ ಹಣ್ಣಾಗಿ ಬೀಳ್ತಿದ್ದು ಕೆಳಗೆ. ಅವಾಗ ತೋರಿಸ್ದ ಶಿಖಾಮುನಿ, ನೋಡು ಈ ಎಲೆ ಈಗ ಒಂದು ನಾಲ್ಕು ದಿವಸದ ಹಿಂದೆ ಇದರಾಗ ಇತ್ತು, ಇದು ಹಚ್ಚ ಹಸಿರ, ಈ ಗಿಡಕ್ಕೆ ಸೌಂದರ್ಯ ತಂದಿತ್ತು, ಇದಕ್ಕೆ ಆಹಾರ ತಯಾರ ಮಾಡಿತ್ತು, ಇದಕ್ಕೆ ಅನ್ನ ಕೊಟ್ಟಿತ್ತು, ತಯಾರ ಮಾಡಿ ರಸವನ್ನು ಇಡೀ ಗಿಡದ ತುಂಬ ಹರವಲಿಕ್ಕೆ ಸಹಾಯ ಮಾಡಿತ್ತು. ಇಂಥದು ಈಗ ಕೆಳಗೆ ಬೀಳ್ತಾ ಅದ, ಗಿಡ ಆ ಕಡೆ ಲಕ್ಷಣ ಇಲ್ಲ. ಗಿಡ ಇದು ಎಷ್ಟು ಎಲೆಗಳು ಬಿದ್ದರೂ ಸಹಿತ ಇಷ್ಟು ಕಷ್ಟಪಟ್ಟು ಗಿಡವನ್ನು ರಕ್ಷಿಸಿದಂಥ ಎಲೆಗಳ ಕೆಳಗೆ ಬಿದ್ದರೂ ಕೂಡ ಗಿಡ ಏನಿಲ್ಲ, ಸುಮ್ಮನೆ ಅದ. ನಿಂದು ಅಷ್ಟೇ, ಗಿಡ ಅಂದರೆ ಜಗತ್ತಿದ್ದಂಗೆ, ನೀನಂದ್ರೆ ಒಂದು ಎಲೆ ಇದ್ದಂಗೆ. ಸುಮ್ಮನೆ ನೀನಿರೋ ತಕ ಕೆಲಸ ಮಾಡೋದದ, ನೀನು ಹೋದಿ ಅಂದ್ರೆ ಅವರು ಮರ್ತ ಬಿಡ್ತಾರೆ, ನಿನ್ನ ಕೆಲಸಗಳನ್ನು ಮರೀತಾರ, ನಿನ್ನನ್ನು ಮರೀತಾರೆ. ಇದು ನಿಸರ್ಗದ ನಿಯಮ ಪಂಚಶಿಖಮುನಿಯೇ, ಇದು ನಿಯಮ. ಚಳಿಗಾಲ ಬರ್ತದ ಪ್ರತಿಯೊಬ್ಬರ ಜೀವನದಾಗ, ವಸಂತ ಬರ್ತದ, ಅವಾಗೆಲ್ಲರೂ ಕೊಂಡಾಡ್ತಾರೆ. ಚಳಿಗಾಲ ಬರ್ತದೆ, ಕೈ ಬಿಟ್ಟು ಬಿಡ್ತಾರೆ ಅಷ್ಟೆ. ಇದು ಜೀವನ. ಇಂಥ ಜೀವನದಾಗ ಸಂತೋಷದಿಂದ ಬಾಳಿ ಬದುಕಬೇಕಾದರೆ ಭಕ್ತಿಯ ಅಮೃತವನ್ನು ಕುಡಿಬೇಕು ಶಿಷ್ಯನೇ ಅಂದ.